ದೃಷ್ಟಿ ಇರಲಿ. ಅಗ್ರತೋ ಶಿವರೂಪಾಯ, ಅಗ್ರತೋ ಶಿವರೂಪಾಯ, ಅಗ್ರತೋ ಶಿವರೂಪಾಯ ಅಂತ ಮನಸ್ಸಿನಲ್ಲಿ ಹೇಳ್ಕೊಳ್ತಾ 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 ನಿಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಎರಡು ಹುಬ್ಬುಗಳ ಮಧ್ಯ ತನ್ನಿ. ನಾವು ಎರಡು ಹುಬ್ಬುಗಳ ಮಧ್ಯ ನಮ್ಮ ದೃಷ್ಟಿಯನ್ನು ತಂದಾಗ ನಾವು ಮಹೇಶ್ವರನಿಗೆ ಕನೆಕ್ಟ್ ಆಗಿದ್ದೇವೆ ಅಂತ ಅರ್ಥ. ಮಹೇಶ್ವರನಿಗೆ ಮಕಾರ ಬಹಳ ಪ್ರಿಯ. ಯಾರು ಮಹಾ ಮಕಾರವನ್ನು ಲಯಬದ್ಧವಾಗಿ ಉಚ್ಚಾರಣೆ ಮಾಡ್ತಾರೋ ಅವರು ಮಹೇಶ್ವರನಿಗೆ ಬಹಳ ಪ್ರಿಯವಾಗ್ತಾರೆ ಮತ್ತು ಅದೇ ಮುಕ್ತಿಗೆ ದಾರಿ ಅಂತ ಹೇಳ್ತಾರೆ, ಅಥವಾ ಬೇಗ ಮುಕ್ತಿ ಸಿಗತ್ತೆ ಅಂತ ಹೇಳ್ತಾರೆ. ಮಹೇಶ್ವರ ಅಂತ ಹೇಳಿದ್ರೆ ಮೂರನೆಯ ಕಣ್ಣು. ಅಂದರೆ ನಮ್ಮ ದೇಹದಲ್ಲಿ ಇಡ ಪಿಂಗಳ ಎರಡು ಕಣ್ಣುಗಳಾದರೆ ಮೂರನೆಯ ಕಣ್ಣು ಸುಷುಮ್ನ, ಆ ನಾಡಿಗಳು, ಮೂರು ನಾಡಿಗಳು. ಹಾಗೆ ಅದಕ್ಕೊಂದು ಸ್ಪಿರಿಚುವಲಿ ಆಧ್ಯಾತ್ಮಿಕವಾಗಿ ನಾವು ಹೆಸರನ್ನು ಇಟ್ಟಿರುವಂಥದ್ದು ಬ್ರಹ್ಮ, ವಿಷ್ಣು, ಮಹೇಶ್ವರ. ಈಗ ನೀವು ಆ ಮಹೇಶ್ವರನಿಗೆ ಕನೆಕ್ಟ್ ಮಾಡ್ತಾ ಇದ್ದೀರಿ. ನಿಮ್ಮ ಗಮನ ಎರಡು ಹುಬ್ಬುಗಳ ಮಧ್ಯ ಇದೆ. ಇದು ಚಂಚಲವಾದಂತಹ ಮನಸ್ಸನ್ನು ಯಾವಾಗಲೂ ಒಂದು ಹದವಾಗಿ ಹದ ಮಾಡಿಕೊಂಡು ತಟಸ್ಥ ರೀತಿಯಲ್ಲಿ ಯಾವುದಾದರೂ ಒಂದು ವಿಚಾರಕ್ಕೆ ಒತ್ತನ್ನು ನೀಡಿದರೆ ಆ ವಿಚಾರವನ್ನು ಮುಗಿಸುವವರೆಗೆ ಮನಸ್ಸು ಆ ಕಡೆ ಈ ಕಡೆ ಆಕರ್ಷಿತವಾಗದಂತೆ, ಮೈಂಡ್ ಡಿಸ್ಟ್ರಾಕ್ಷನ್ ಅಂತ ನಾವೇನು ಹೇಳ್ತೀವಿ ಅದು ಆಗದ ರೀತಿಯಲ್ಲಿ ಇದು ಕಂಟ್ರೋಲ್ ಮಾಡ್ತದೆ. ಇಲ್ಲೂ ಅಷ್ಟೇ ನಮ್ಮ ಕಣ್ಣು ನೋವು ಬರ್ಬೋದು, ಆದರೂ ಅದರಿಂದ ಬ್ರೇಕ್ ತೆಗೆದುಕೊಳ್ಳದೆ ಎರಡು ಹುಬ್ಬುಗಳ ಮಧ್ಯೆಯೇ ನಮ್ಮ ಗಮನ ಇರತಕ್ಕದ್ದು. ಇಲ್ಲೂ ಅಷ್ಟೇ ಮಕಾರದ ಈಗಾಗಲೇ ನಾವು ಹೇಳಿದ್ದೇವೆ, ಅಗ್ರತೋ ಶಿವ ರೂಪಾಯ. ಸೊ ಮಂತ್ರವನ್ನು ಹಾಗೆ ಹೇಳ್ಕೊಳ್ಳೋದ್ರಿಂದ ನಿಮ್ಮದೇ ಆದಂತಹ ಒಂದು ಶಕ್ತಿ ವಲಯ ಸೃಷ್ಟಿಯಾಗತ್ತೆ. ಫಸ್ಟ್ ಬೇಕಾದರೆ ನೀವು ಅದನ್ನು ಒಂದು ಒಂಬತ್ತು ಬಾರಿ ಹೇಳ್ಕೋಬೋದು.
ಅಗ್ರತೋ ಶಿವರೂಪಾಯ. ಓಂ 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 ಅಗ್ರತೋ ಶಿವರೂಪಾಯ. ಉಚ್ಚಾರಣೆಯನ್ನು ಮಾಡುವ ಸಮಯದಲ್ಲಿ ಬೇಕು ಅಂತಲೇ ನಾನು ಪ್ರತಿ ಪದಗಳನ್ನು ವಿಂಗಡಿಸಿ ಪ್ರತಿ ಪದಕ್ಕೂ ಒಂದೊಂದು ಶ್ವಾಸವನ್ನು ಕನೆಕ್ಟ್ ಮಾಡ್ಕೊಳ್ತಾ ಬಂದೆ. ಓಂ ಅಂತ ಒಂದ್ಸಲ ಹೇಳಿದೆ, ಅಗ್ರತೋ ಗ್ಯಾಪ್ ಕೊಟ್ಟೆ, ಶಿವ ಗ್ಯಾಪ್ ಕೊಟ್ಟೆ. ಓಕೆ, ಅಂದರೆ ಪ್ರತಿ ಪದಕ್ಕೂ ನಾನು ಗ್ಯಾಪ್ ಕೊಡ್ತಾ ಬಂದೆ. ಹಾಗೆ ಈ ಓಂಕಾರದ ಹಿಂದೆ, ಈ ಓಂಕಾರದ ಜೊತೆ ಮೂರು ಬೀಜಾಕ್ಷರಗಳು, ಅಕಾರ ಮತ್ತು ಉಕಾರ, ಕೊನೆಯಲ್ಲಿರುವಂಥದ್ದು ಮಕಾರ. ಮಕಾರದ ಉಚ್ಚಾರಣೆಗೆ ನಾವು ಬರ್ತಾ ಇದ್ದೇವೆ ಈಗ. ಮೊದಲ ಮೂರು ಸಲ ನಿಧಾನವಾಗಿಯೂ, ನೆಕ್ಸ್ಟ್ ಎರಡನೇ ಮೂರು ಸಲ ಮಧ್ಯಮದಲ್ಲಿಯೂ, ಮೂರನೇ ಹಂತದ ತೃತೀಯದಲ್ಲಿ ಏರು ಧ್ವನಿಯಲ್ಲಿ ಧ್ವನಿಯನ್ನು ಏರಿಳಿತ ಮಾಡ್ತಾ ಚಾಂಟ್ ಮಾಡುವಂಥದ್ದು. ಆದರೆ ಇಲ್ಲೇನು ಅಂತ ಹೇಳಿದ್ರೆ, ಉಸಿರು ತಗೋಬೇಕು, ಉಸಿರನ್ನು ಬಿಗಿ ಹಿಡಿದು ಗಲ್ಲವನ್ನು ಎದೆಗೆ ಲಾಕ್ ಮಾಡಿ ಶಬ್ದವನ್ನು ಬರ್ಸುವಂಥದ್ದು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಆಳವಾಗಿ ಧ್ಯಾನದಲ್ಲಿ ಇದ್ದೀರಿ, ಗೊತ್ತಾದರೆ ಮನನ ಮಾಡಿಕೊಂಡು ಹಾಗೆ ಅಭ್ಯಾಸವನ್ನು ಮಾಡಿ. ಇಲ್ಲ ನನಗೆ ಗೊತ್ತಾಗ್ತಿಲ್ಲ ಅಂದರೆ ನನ್ನನ್ನು ನೋಡಿ. ಓಕೆ, ನೇರವಾಗಿ ಕುತ್ಕೊಂಡು ನಾವು ಶ್ವಾಸವನ್ನು ತಗೊಳ್ತೀವಿ. ಉಸಿರನ್ನು ಬಿಗಿ ಹಿಡಿದು ಗಲ್ಲವನ್ನು ಎದೆಗೆ ಲಾಕ್ ಮಾಡಬೇಕು.
ಮೊದಲ ಮೂರು ಸಲ ಹೇಳುವಾಗ ಇದೇ ರೀತಿಯಲ್ಲಿ ಹೋಗಲಿ. ಎರಡನೆಯ ಸಲ ಏನು ನಾವು ಮತ್ತೊಮ್ಮೆ ಮೂರು ಸಲ ಹೇಳ್ತೀವಿ, ಅದಕ್ಕೆ ಇದನ್ನು ಮೂರು ಬಾರಿ. ತೃತೀಯ ಏರು ಧ್ವನಿಯಲ್ಲಿ ಅನದರ್ ತ್ರೀ ಟೈಮ್ಸ್ ಹೇಳುವಂಥದ್ದು. ಎಷ್ಟು ಲಾಂಗ್ ಆಗತ್ತೆ ಅಷ್ಟು ಲಾಂಗ್ ತಗೊಳ್ಳುವಂಥದ್ದು. ಇದು ಪ್ರಥಮ ಹಂತದ ಅಭ್ಯಾಸ. ಮಕಾರದಲ್ಲಿ ಮತ್ತೆ ನಾವು ಕಿವಿಯನ್ನು ಮುಚ್ಚಿ ಮಕಾರವನ್ನು ಮಾಡುವಂಥದ್ದು. ಆಮೇಲೆ ಕಿವಿಯ ಮೇಲೆ ಟ್ಯಾಪಿಂಗ್ ಮಾಡ್ತಾ ಮಕಾರವನ್ನು ಮಾಡುವಂಥದ್ದು. ವಿವಿಧ ವಿವಿಧ ಹಂತದ ಮಕಾರ ಚಾಂಟಿಂಗ್ಸ್ ಇದೆ, ಅದನ್ನು ಕೊಡ್ತೀನಿ. ಟೂ ಹಂಡ್ರೆಡ್ ಅವರ್ಸಲ್ಲಿ ಈ ತ್ರೀ ಹಂತ ಮಾತ್ರ ಇರುತ್ತೆ, ಬಟ್ ನಾನು ನಿಮಗೆ ಇವಾಗ ಮತ್ತೆ ಅದನ್ನು ಕೊಡ್ತೀನಿ. ಈಗ ಎಲ್ಲರೂ ಒಂಬತ್ತು ಬಾರಿ ಪ್ರಥಮ ಹಂತದ ಮತ್ತು ಆಲ್ ತ್ರೀ ಸ್ಟೇಜಸ್ನಲ್ಲಿ three times three times three times.